ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜೂನ್ ಮೂರು ಹಾಗೂ ಜೂನ್ ನಾಲ್ಕರ ಪ್ರಚಲಿತ ಘಟನೆಗಳ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಮುಖ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಹೊಸದಾಗಿ ಯಾರಾದರೂ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ರೆ, ನಮ್ಮ ಒಂದು ವಿಡಿಯೋಗಳನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ನಿಮ್ಮ ಸ್ನೇಹಿತರು ಶೇರ್ ಮಾಡಿದ ತಕ್ಷಣ ನೋಡ್ತಾ ಇದ್ರೆ, ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ತಪ್ಪದೆ ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದಾಗಿ ಮುಂಬರುವಂತಹ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ. ನಿಮ್ಮ ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರನ್ನು ಕೂಡ ಈ ಒಂದು ವಿಡಿಯೋಗಳಿಗೆ ಕರೆತನ್ನಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಎಂ ಆರ್ ಪಿ ಕೇವಲ ಐವತ್ತು ರೂಪಾಯಿ ಇರುತ್ತೆ. ನಿಮ್ಮ ಮನೆಗೆ ಪುಸ್ತಕಗಳೇ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸೀಟುಗಳನ್ನು ಗೆದ್ದಿರುವಂತಹ ಪಕ್ಷ ಯಾವುದು? Which party has won maximum number of seats in two thousand twenty four Lok Sabha general election? ಉತ್ತರ ಆಪ್ಷನ್ ಒಂದು, ಬಿಜೆಪಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಫಲಿತಾಂಶ ಜೂನ್ ನಾಲ್ಕರಂದು ಹೊರಬಿದ್ದಿದ್ದು, ಬಿಜೆಪಿ ಪಕ್ಷ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ನೋಡಿ, ನಮಗೂ ಕೂಡ ಇನ್ನೂವರೆಗೂ ಎಕ್ಸಾಕ್ಟ್ ಆಗಿ ಎಷ್ಟು ಸೀಟ್ಗಳು ಯಾರ್ಯಾರಿಗೆ ಸಿಕ್ಕಿದೆ ಅಂತ ಎಕ್ಸಾಕ್ಟ್ ಆಗಿ ಡೇಟಾ ಸಿಗ್ತಾ ಇಲ್ಲ. ಯಾಕಂದ್ರೆ ಇನ್ನೂ ಕೂಡ ವೇರಿಯೇಷನ್ ಆಗ್ತಾ ಇದೆ, ಟಿವಿಯಲ್ಲಿ ನೋಡ್ತಾ ಇದ್ದೇವೆ. ನಿಮಗೆ ಗೊತ್ತಿದ್ರೆ ಬಿಜೆಪಿ ಪಕ್ಷ ಎಷ್ಟು ಸೀಟ್ಗಳನ್ನು ಗೆದ್ದಿದೆ ಅಂತ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಎರಡನೇ ಸ್ಥಾನದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ರಾಷ್ಟ್ರೀಯ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಪಡೆದುಕೊಂಡಿದೆ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಲೋಕಸಭೆಯಲ್ಲಿ ಒಟ್ಟು ಐದುನೂರ ನಲವತ್ಮೂರು ಸ್ಥಾನಗಳಿದ್ದು, ಸರ್ಕಾರ ರಚನೆ ಮಾಡುವುದಕ್ಕಾಗಿ ಸರಳ ಬಹುಮತ ಪಡೆಯಲು ಎರಡ್ನೂರ ಎಪ್ಪತ್ತೆರಡು ಸೀಟುಗಳ ಅವಶ್ಯಕತೆ ಇದೆ. ಇದು ವೆರಿ ಇಂಪಾರ್ಟೆಂಟ್, ಪರೀಕ್ಷಾ ದೃಷ್ಟಿಯಿಂದ ಈ ಪಾಯಿಂಟ್ ಅನ್ನ ನೆನಪಿಟ್ಕೊಳ್ಳಿ. ಈ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ N D A, N D A ಅಂದ್ರೆ ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಹಾಗೂ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಅಂದ್ರೆ Indian National Developmental Inclusive Alliance ಮೈತ್ರಿಕೂಟಗಳು ಸ್ಪರ್ಧೆ ಮಾಡಿವೆ. ನೋಡಿ, ಈ ಒಂದು ಮಾಹಿತಿಯಿಂದ ನಿಮಗೆ ಪರೀಕ್ಷೆಯಲ್ಲಿ ಏನೇನು ಪ್ರಶ್ನೆ ಬರ್ಬೋದು ಅಂದ್ರೆ, ಒಂದನೇದಾಗಿ ಲೋಕಸಭೆಯಲ್ಲಿ ಒಟ್ಟು ಎಷ್ಟು ಸ್ಥಾನಗಳಿವೆ ಅಂತ ಕೇಳಿದ್ರೆ ಐದುನೂರ ನಲವತ್ಮೂರು ಸ್ಥಾನಗಳು. ಎರಡನೇ ಸ್ಥಾನ ಏನಂದ್ರೆ, ಸರ್ಕಾರ ರಚನೆ ಮಾಡುವುದಕ್ಕಾಗಿ ಮಿನಿಮಮ್ ಎಷ್ಟು ಸೀಟುಗಳ ಅವಶ್ಯಕತೆ ಇದೆ ಅಂದ್ರೆ ಎರಡು ನೂರ ಎಪ್ಪತ್ತೆರಡು ಸೀಟ್ ಅಂದ್ರೆ ಐದುನೂರ ನಲವತ್ಮೂರು ಡಿವೈಡೆಡ್ ಬೈ ಟೂ, ಓಕೆ, ಅರ್ಧ ಬೇಕು ಮೆಜಾರಿಟಿ ಬೇಕಂದ್ರೆ ಎರಡು ನೂರ ಎಪ್ಪತ್ತೆರಡು ಸೀಟ್ಗಳಿದ್ರೆ ಒಂದು ಸರ್ಕಾರವನ್ನು ರಚನೆ ಮಾಡಬಹುದು. ಆಮೇಲೆ ಮೂರನೇ ಪ್ರಶ್ನೆ ಏನು ಬರಬಹುದು ಅಂದ್ರೆ, I N D I A ಅಥವಾ ಇಂಡಿಯಾ ಅಲಯನ್ಸ್ ಅಥವಾ ಇಂಡಿಯಾ ಮೈತ್ರಿಕೂಟ ಅಂತ ಏನಿದೆ, ಇಂಡಿಯಾದ ವಿಸ್ತೃತ ರೂಪ ಏನು ಅಂತ ಪರೀಕ್ಷೆಯಲ್ಲಿ ಬರುವಂತಹ ಚಾನ್ಸಸ್ ಜಾಸ್ತಿ ಇದೆ.
Indian National Developmental Inclusive Alliance. ಮೊದಲು ಯು ಪಿ ಎ ಸರ್ಕಾರ ಇದ್ದಾಗ ಯು ಪಿ ಎ ಅಂದ್ರೆ ಏನು ಅಂತ ಕೇಳಲಾಗಿತ್ತು. ಈಗ ಇಂಡಿಯಾ ಅಂತ ಕೇಳ್ತಾರೆ. ಎನ್ ಡಿ ಎ ಅಂತ ಅಪರೂಪಕ್ಕೆ ಕೇಳಿದ್ರು ಕೂಡ ನ್ಯಾಷನಲ್ ಡೆಮೊಕ್ರಾಟಿಕ್ ಅಲಯನ್ಸ್ ಅಂತ ನಿಮಗೆ ಈಗಾಗಲೇ ಗೊತ್ತಿರುತ್ತೆ. ಇಂಡಿಯಾ ಬಗ್ಗೆ ನೆನಪಿಟ್ಕೊಳ್ಳಿ. ರಾಷ್ಟ್ರೀಯ ಇ ಪುಸ್ತಕಾಲಯಕ್ಕಾಗಿ ಸಾಂಸ್ಥಿಕ ಚೌಕಟ್ಟನ್ನು ರಚಿಸಲು ನ್ಯಾಷನಲ್ ಬುಕ್ ಟ್ರಸ್ಟ್ನೊಂದಿಗೆ ತಿಳುವಳಿಕಾ ಒಪ್ಪಂದಕ್ಕೆ ಸಹಿ ಹಾಕಿರುವಂತಹ ಸಚಿವಾಲಯ ಯಾವುದು? Which ministry has signed an M O U with National Book Trust to create an institutional framework for a national e book? ಉತ್ತರ ಆಪ್ಷನ್ ಮೂರು, ಶಿಕ್ಷಣ ಸಚಿವಾಲಯ ಅಥವಾ ಮಿನಿಸ್ಟ್ರಿ ಆಫ್ ಎಜುಕೇಶನ್. ಇತ್ತೀಚೆಗೆ ರಾಷ್ಟ್ರೀಯ ಇ ಪುಸ್ತಕಾಲಯಕ್ಕಾಗಿ ಸಾಂಸ್ಥಿಕ ಚೌಕಟ್ಟನ್ನು ರಚಿಸಲು ಶಾಲಾ ಶಿಕ್ಷಣ ಇಲಾಖೆಯು ನ್ಯಾಷನಲ್ ಬುಕ್ ಟ್ರಸ್ಟ್ನೊಂದಿಗೆ ತಿಳುವಳಿಕಾ ಒಪ್ಪಂದಕ್ಕೆ ಸಹಿ ಹಾಕಿದೆ. ರಾಷ್ಟ್ರೀಯ ಇ ಪುಸ್ತಕಾಲಯವು ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಲಭ್ಯವಿದ್ದು, ಎಲ್ಲ ಪುಸ್ತಕಗಳು ಜನರಿಗೆ ತಲುಪುವಂತೆ ಮಾಡುತ್ತವೆ. ಡಿಜಿಟಲ್ ಲೈಬ್ರರಿಯು ಮುಂದಿನ ಎರಡರಿಂದ ಮೂರು ವರ್ಷಗಳಲ್ಲಿ ನೂರಕ್ಕೂ ಹೆಚ್ಚು ಭಾಷೆಗಳಲ್ಲಿ ಹತ್ತು ಸಾವಿರ ಪುಸ್ತಕಗಳನ್ನು, ಅಂದರೆ ಈ ಪುಸ್ತಕಗಳನ್ನು ನೀಡುವ ಮೂಲಕ ಹಲವು ರಾಜ್ಯಗಳಿಗೆ ಕೊನೆಯ ಮೈಲಿ ಪ್ರವೇಶದ ಸಮಸ್ಯೆಯನ್ನು ಪರಿಹರಿಸುವಂತಹ ಗುರಿಯನ್ನು ಹೊಂದಿದೆ. ಪ್ರಸ್ತುತವಾಗಿ ಇಪ್ಪತ್ಮೂರು ಭಾಷೆಗಳಲ್ಲಿ ಸುಮಾರು ಒಂದು ಸಾವಿರ ಪುಸ್ತಕಗಳು ಈ ಡಿಜಿಟಲ್ ಲೈಬ್ರರಿಯಲ್ಲಿ ಲಭ್ಯವಿವೆ. ಸಾರಥಿ ಸುರಕ್ಷಾ ಪಾಲಿಸಿಯನ್ನು ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? Which organisation slash company launched ಅಥವಾ ಇಶ್ಯೂಡ್ ಸಾರಥಿ ಸುರಕ್ಷಾ ಪಾಲಿಸಿ? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳು ನಿಮ್ಮ ಗುಲ್ಬರ್ಗ ಅಥವಾ ಕಲಬುರಗಿಯಲ್ಲಿ ಸಿದ್ಧಲಿಂಗೇಶ್ವರ ಬುಕ್ ಹೌಸ್, ಧಾರವಾಡದಲ್ಲಿ ಸಪ್ತಾಪುರ ಬಾವಿಯಲ್ಲಿ ನವಚೇತನ, ಆಮೇಲೆ ಬಳ್ಳಾರಿಯಲ್ಲಿ ಎಸ್ ಪಿ ಬುಕ್ ಹೌಸ್ ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ತೆರಳಿ ನಮ್ಮ ಮಾಸಪತ್ರಿಕೆಗಳನ್ನು ಪಡ್ಕೋಬಹುದಾಗಿದೆ. ಉತ್ತರ ಆಪ್ಷನ್ ಎರಡು, ಅಶೋಕ ಲೇಲ್ಯಾಂಡ್. ಹಿಂದೂಜಾ ಗ್ರೂಪ್ನ ಭಾರತೀಯ ಪ್ರಮುಖ ಮತ್ತು ದೇಶದ ಪ್ರಮುಖ ವಾಣಿಜ್ಯ ತಯಾರಕರಾಗಿ ಒಬ್ಬರಾಗಿರುವಂತಹ ಅಶೋಕ ಲೇಲ್ಯಾಂಡ್ ಚಾಲಕರ ಸಮುದಾಯವನ್ನು ರಕ್ಷಿಸಲು ಸಮಗ್ರ ವಿಮಾ ಪಾಲಿಸಿಯಾಗಿರುವಂತಹ ಸಾರಥಿ ಸುರಕ್ಷಾ ಪಾಲಿಸಿಯನ್ನ ಬಿಡುಗಡೆ ಮಾಡಿದೆ. ಯಾವುದಂದ್ರೆ ಅಶೋಕ ಲೇಲ್ಯಾಂಡ್. ಇದು ಯಾವ ಗ್ರೂಪ್ ಅಂದ್ರೆ ಹಿಂದೂಜಾ ಗ್ರೂಪ್ನ ಭಾಗ. ಸಾರಥಿ ಸುರಕ್ಷಾ ಪಾಲಿಸಿಯು ಹತ್ತು ಲಕ್ಷ ರೂಪಾಯಿವರೆಗಿನ ವಿಮೆ ಆಗಿದ್ದು, ಇದು ಅಪಘಾತದಲ್ಲಿ ಸಾವು, ಶಾಶ್ವತ ಅಂಗವೈಕಲ್ಯ ಮತ್ತು ಭಾಗಶಃ ಅಂಗವೈಕಲ್ಯವನ್ನು ಒಳಗೊಂಡಿದೆ. ಈ ನೀತಿಯು ಮಕ್ಕಳ ವಿಶೇಷ ಶಿಕ್ಷಣ ಬೋನಸ್ಗಳು ಮತ್ತು ಆಸ್ಪತ್ರೆಯಂತಹ ಇತರೆ ವಿಷಯಗಳನ್ನು ಕೂಡ ಒಳಗೊಂಡಿದೆ. ಮುಂದಿನ ಪ್ರಶ್ನೆ ನೋಡಿ, ಪಿಲ್ಲರ್ ಆಫ್ ಶೇಮ್ ಎಲ್ಲಿದೆ? Where is the Pillar of Shame?
ಉತ್ತರ ಆಪ್ಷನ್ ಒಂದು ಹಾಂಗ್ಕಾಂಗ್. ಜೂನ್ ನಾಲ್ಕರಂದು ನಡೆದಿರುವಂತಹ ತಿಯಾನನ್ಮೆನ್ ಸ್ಕ್ವೇರ್ ಹತ್ಯಾಕಾಂಡವನ್ನು ಗುರುತಿಸುವ ಹಾಂಗ್ಕಾಂಗ್ ಸ್ಕ್ವೇರ್ನಲ್ಲಿರುವಂತಹ ಅಥವಾ ಹಾಂಗ್ಕಾಂಗ್ನಲ್ಲಿರುವಂತಹ ಹಾಂಗ್ಕಾಂಗ್ ವಿಶ್ವವಿದ್ಯಾಲಯದ ಪ್ರಸಿದ್ಧ ಪ್ರತಿಮೆ ಪಿಲ್ಲರ್ ಆಫ್ ಶೇಮ್ ಅನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತೆಗೆದು ಹಾಕಲಾಯಿತು. ಈ ಪ್ರತಿಮೆ ಜೂನ್ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬೀಜಿಂಗ್ನ ಅಂದ್ರೆ ಚೀನಾ ದೇಶದ ಬೀಜಿಂಗ್ನ ತಿಯಾನನ್ಮೆನ್ ಚೌಕದಲ್ಲಿ ಅಥವಾ ತಿಯಾನನ್ಮೆನ್ ಸ್ಕ್ವೇರ್ನಲ್ಲಿ ಚೀನಾದ ಸೈನಿಕರಿಂದ ಕೊಲ್ಲಲ್ಪಟ್ಟ ಪ್ರಜಾಪ್ರಭುತ್ವ ಪ್ರತಿಭಟನಾಕಾರರನ್ನ ಇದು ಸ್ಮರಿಸುತ್ತದೆ. ಇತ್ತೀಚೆಗೆ ಸಂಯೋಜಕ ತಯಾರಿಕೆಯ ಮೂಲಕ ಸುಸ್ಥಿರ ಬಾಹ್ಯಾಕಾಶ ಪರಿಶೋಧನೆಗಾಗಿ ವಿಪ್ರೋ ತ್ರೀ ಡಿ ಕಂಪನಿಯೊಂದಿಗೆ ಸಹಯೋಗ ಹೊಂದಿರುವಂತಹ ಸಂಸ್ಥೆ ಯಾವುದು? Which organisation has collaborated with Wipro three D for sustainable space exploration through additive manufacturing recently? ಉತ್ತರ ಆಪ್ಷನ್ ಮೂರು ಇಸ್ರೋ. ಇತ್ತೀಚೆಗೆ ವಿಪ್ರೋ ತ್ರೀ ಡಿ ಮತ್ತು ಇಸ್ರೋ ಯಶಸ್ವಿಯಾಗಿ three D printed P S L ವಿಯ ನಾಲ್ಕನೇ ಹಂತದ P S four rocket engine ಅನ್ನು ಅಭಿವೃದ್ಧಿಪಡಿಸಿವೆ. ಪಿ ಎಸ್ ಫೋರ್ ಹಂತದ ಸುಧಾರಿತ ಸಂಚರಣೆ ಮತ್ತು ನಿಯಂತ್ರಣ ವ್ಯವಸ್ಥೆಗಳು ವಿವಿಧ ಉಪಗ್ರಹ ಕಾರ್ಯಾಚರಣೆಗಳಿಗೆ ನಿಖರವಾದ ಕಕ್ಷೀಯ ನಿಯೋಜನೆಗಳನ್ನು ಒದಗಿಸುತ್ತದೆ. ಈ ಸಹಯೋಗವು ಡಿಸೈನ್ ಫಾರ್ ಅಡಿಟಿವ್ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಡಿ ಎಫ್ ಎ ಎಂ ಮತ್ತು ಲೇಸರ್ ಪೌಡರ್ ಬೆಡ್ ಫ್ಯೂಷನ್ ಅಥವಾ ಎಲ್ ಪಿ ಬಿ ಎಫ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಈ ಉತ್ಪಾದನೆಯನ್ನ ಸುಗಮಗೊಳಿಸಲಿದೆ. ಮುಂದಿನ ಪ್ರಶ್ನೆ ನೋಡಿ, ಸುದ್ದಿಯಲ್ಲಿರುವಂತಹ Jades G S two one four zero ಎಂಬುದು ಏನು? What is Jades G S two one four zero that was seen in news recently? ಉತ್ತರ ಆಪ್ಷನ್ ಎರಡು, ಇದೊಂದು ಗ್ಯಾಲಕ್ಸಿಯಾಗಿದೆ. ಇತ್ತೀಚೆಗೆ ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕವು ಎರಡುನೂರ ತೊಂಬತ್ತು ಮಿಲಿಯನ್ ವರ್ಷಗಳ ನಂತರ galaxy Jades G S two one four zero ಅನ್ನ ಪತ್ತೆ ಹಚ್ಚಿದೆ. ಅಂದ್ರೆ ಇಷ್ಟು ದೂರ ಎರಡು ಎರಡು ನೂರ ತೊಂಬತ್ತು ಮಿಲಿಯನ್ ವರ್ಷಗಳ ದೂರ ಇರುವಂತಹ ಒಂದು ಗ್ಯಾಲಕ್ಸಿಯನ್ನ ಪತ್ತೆ ಮಾಡಿದೆ. ಈ ಗ್ಯಾಲಕ್ಸಿಯ ನಕ್ಷತ್ರ ಪುಂಜದ ಅನಿರೀಕ್ಷಿತ ಹೊಳಪಿಗೆ ಕ್ಷಿಪ್ರ ನಕ್ಷತ್ರ ರಚನೆ ಅಥವಾ ಹೆಚ್ಚು ಪ್ರಕಾಶಮಾನ ಆರಂಭಿಕ ನಕ್ಷತ್ರಗಳು ಕಾರಣವಾಗಿವೆ. ಪೆಂಚ್ ಟೈಗರ್ ರಿಸರ್ವ್ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Pench Tiger Reserve belongs to which state? ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ ಒಂದು ಮಹಾರಾಷ್ಟ್ರ ರಾಜ್ಯದ್ದು. ಇತ್ತೀಚೆಗೆ ಮಹಾರಾಷ್ಟ್ರದ ಪೆಂಚ್ ಟೈಗರ್ ರಿಸರ್ವ್ ಪ್ರದೇಶದಲ್ಲಿ ಕೇತುಪ ನಿಪಾಲೆನ್ಸಿಸ್ ಎಂಬ ಸ್ಪಾಟ್ ಬೆಲ್ಲಿಡ್ ಹದ್ದು ಗೂಬೆಯ ಮೊದಲ ಛಾಯಾಚಿತ್ರವನ್ನು ದಾಖಲಿಸಲಾಗಿದೆ. ನೋಡಿ, ಇದರ ಹೆಸರೇನು? ಸ್ಪಾಟ್ ಬೆಲ್ಲಿಡ್ ಹದ್ದು ಗೂಬೆ. ಈ ಬೇಟೆಯಾಡುವಂತಹ ದೊಡ್ಡ ಹಕ್ಕಿಯು ಭಾರತ, ಶ್ರೀಲಂಕಾ ಮತ್ತು ಆಗ್ನೇಯ ಏಷ್ಯಾಗಳಾದ್ಯಂತ ಕಾಡುಗಳು ಮತ್ತು ಸವನ್ನಾಗಳಂತಹ ವೈವಿಧ್ಯಮಯ ಪರಿಸರದಲ್ಲಿ ವಾಸ ಮಾಡುತ್ತವೆ. ಇದನ್ನು I U C N ಇಂದ ಕಡಿಮೆ ಕಾಳಜಿ ಅಂತ ವರ್ಗೀಕರಣ ಮಾಡಲಾಗಿದೆ. ಇದನ್ನು ಭಾರತದ ವನ್ಯಜೀವಿ ರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅಡಿಯಲ್ಲಿ ರಕ್ಷಣೆ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ಸುದ್ದಿಲಿರುವಂತಹ ಪ್ಲೀಸ್ ಉಪಕ್ರಮದ ವಿಸ್ತೃತ ರೂಪ ಏನು? What is the expanded form of PLEASE initiative? ನೋಡಿ, ಇದರ ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಮ್ಮ Smart Study Circle YouTube channel ಅಲ್ಲಿ ಈಗಾಗಲೇ ನಾವು ಸಂಭವ ಎನ್ನುವಂತಹ ಒಂದು ವಿಡಿಯೋ ಸರಣಿಯನ್ನ ಆರಂಭ ಮಾಡಿದ್ದೇವೆ. ಮುಂಬರುವಂತಹ P D O, V A O, ಆಮೇಲೆ KAS, ಆಮೇಲೆ P C, P S I ಇತ್ಯಾದಿ ಎಲ್ಲ ಪರೀಕ್ಷೆಗಳಿಗೆ ಹೆಲ್ಪ್ ಆಗುವಂತಹ ಪ್ರಶ್ನೋತ್ತರ ಮಾದರಿಗಳು ಹಾಗೂ ಅವುಗಳಿಗೆ ವಿವರಣೆಯನ್ನು ಒಳಗೊಂಡಂತಹ ವಿಡಿಯೋ ಸರಣಿಗಳು ಈಗಾಗಲೇ ಆರಂಭ ಆಗಿವೆ. ನಮ್ಮ ಚಾನಲ್ ಅಲ್ಲಿ ಈಗಾಗಲೇ ಒಂದನೇ ವಿಡಿಯೋ ಹಾಗೂ ಎರಡನೇ ವಿಡಿಯೋ ಅಪ್ಲೋಡ್ ಆಗಿದೆ. ಬೆಳಗ್ಗೆ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. ತಪ್ಪದೆ ಆ ವಿಡಿಯೋಗಳನ್ನ ವೀಕ್ಷಣೆ ಮಾಡಿ ಸದುಪಯೋಗವನ್ನ ಪಡೆದುಕೊಳ್ಳಿ. ವೆರಿ ವೆರಿ ಇಂಪಾರ್ಟೆಂಟು, ಫ್ರೀ ವಿಡಿಯೋಗಳಿರುತ್ತೆ, ನೋಡ್ಕೊಳ್ಳಿ. ಇದರ ಉತ್ತರ ಆಪ್ಷನ್ ಮೂರು, Plastic Free Rivers and Seas of South Asia. ಇತ್ತೀಚಿನ ನದಿ ಶುದ್ಧೀಕರಣ ಅಭಿಯಾನವಾಗಿರುವಂತಹ ಪ್ಲೀಸ್ ಅಂದ್ರೆ Plastic Free Rivers and Seas of South Asia ಕಾರ್ಯಕ್ರಮದ ಭಾಗವಾಗಿ ಸುಂಕೋಶಿ ನದಿ ದಡದಿಂದ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೆಜಿ ತ್ಯಾಜ್ಯವನ್ನ ಹೊರಕ್ಕೆ ತೆಗೆದು ಹಾಕಲಾಗಿದೆ. ನೇಪಾಳದಲ್ಲಿರುವಂತಹ ಸುಂಕೋಶಿ ನದಿಯನ್ನ ಚಿನ್ನದ ನದಿ ಅಂತ ಕೂಡ ಕರೆಯಲಾಗುತ್ತದೆ. ಇದು ಕೋಶಿ ನದಿ ವ್ಯವಸ್ಥೆಯ ಒಂದು ಭಾಗವಾಗಿದ್ದು ಟಿಬೆಟ್ನ ಝಾಂಗ್ ಜಾಂಗ್ಬೋ ಗ್ಲೇಸಿಯರ್ನಿಂದ ಹಿಮನದಿಯಿಂದ ಉಂಟಾಗಿದೆ. ಸಂಕೋಶಿ ಅಥವಾ ಸುಂಕೋಶಿ ನದಿಯು ಭಾರತದ ಬಿಹಾರದಲ್ಲಿ ಗಂಗಾವನ್ನ ಸೇರುವ ಮೂಲಕ ಬಾಂಗ್ಲಾದೇಶದಿಂದ ಬಂಗಾಳ ಕೊಲ್ಲಿಗೆ ಸೇರಿಕೊಳ್ಳುತ್ತದೆ. ಪ್ರಯೋಗಾಲಯದಲ್ಲಿ ಸಾಂಕ್ರಾಮಿಕವಲ್ಲದ ನಿಫಾ ವೈರಸ್ ತರಹದ ಕಣಗಳನ್ನು ಅಥವಾ ವಿ ಎಲ್ ಪಿಗಳನ್ನು ಉತ್ಪಾದಿಸುವ ವಿಧಾನವನ್ನ ಅಭಿವೃದ್ಧಿಪಡಿಸಿರುವಂತಹ ಸಂಸ್ಥೆ ಯಾವುದು? Which organisation developed a method to produce non infectious Nipah virus like particles ಅಥವಾ V L Ps in laboratory? ಉತ್ತರ ಆಪ್ಷನ್ ಒಂದು, ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ಡ್ ವೈರಾಲಜಿ, ತಿರುವನಂತಪುರಂ. ಇತ್ತೀಚೆಗೆ ತಿರುವನಂತಪುರಂನ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ಡ್ ವೈರಾಲಜಿಯ ವಿಜ್ಞಾನಿಗಳು ಸಾಂಕ್ರಾಮಿಕವಲ್ಲದ ನಿಫಾ ವೈರಸ್ ತರಹದ ಕಣಗಳನ್ನು ಅಥವಾ ವಿ ಎಲ್ ಪಿಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ವಿ ಎಲ್ ಪಿ ವೈರಸ್ಗಳನ್ನು ಹೋಲುವ ಇವು ಆನುವಂಶಿಕ ವಸ್ತುಗಳ ಕೊರತೆಯಿಂದಾಗಿ ಅವುಗಳು ಸೋಂಕು ರಹಿತವಾಗಿದ್ದು ರೋಗ ಲಕ್ಷಣಗಳನ್ನು ಉಂಟು ಮಾಡದೆ ಪ್ರತಿರಕ್ಷಣಾ ಪ್ರಕ್ರಿಯೆಯನ್ನು ಅಥವಾ ಪ್ರತಿಕ್ರಿಯೆಯನ್ನು ಪ್ರಚೋದನೆ ಮಾಡುತ್ತವೆ. ಇವುಗಳ ಮೂಲಕ H P V, hepatitis B ಮತ್ತು ಮಲೇರಿಯಾದಂತಹ ರೋಗಗಳಿಗೆ ಪರಿಣಾಮಕಾರಿಯಾಗಿ ಲಸಿಕೆಗಳನ್ನು ರಚಿಸಬಹುದಾಗಿದೆ. ಚಾಂಗ್ ಇ ಸಿಕ್ಸ್ ಮಿಷನ್ ಯಾವ ದೇಶದೊಂದಿಗೆ ಸಂಬಂಧಿಸಿದೆ? Chang'e six mission is associated with which country? ಉತ್ತರ ಆಪ್ಷನ್ ಎರಡು, ಚೀನಾ ದೇಶ. ಚೀನಾದ ಬಾಹ್ಯಾಕಾಶ ಸಂಸ್ಥೆಯಾಗಿರುವಂತಹ ಚೀನಾ ನ್ಯಾಷನಲ್ ಸ್ಪೇಸ್ ಅಡ್ಮಿನಿಸ್ಟ್ರೇಷನ್ ಅಥವಾ C N S A June ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಂದ್ರನ ದೂರದ ಭಾಗದಲ್ಲಿರುವಂತಹ ಸಿಬ್ಬಂದಿಗಳಿಲ್ಲದ ಚಾಂಗ್ ಇ ಸಿಕ್ಸ್ ಬಾಹ್ಯಾಕಾಶ ನೌಕೆ ಯಶಸ್ವಿ ಲ್ಯಾಂಡಿಂಗ್ ಅನ್ನ ಚಂದ್ರನ ದೂರದ ಭಾಗದಲ್ಲಿ ಘೋಷಣೆ ಮಾಡಿದೆ. ಅಂದ್ರೆ ಇಲ್ಲಿ ಲ್ಯಾಂಡಿಂಗ್ ಆಗಿದೆ ಅಂತ ಘೋಷಣೆ ಮಾಡಿದೆ. ಈ ಮಿಷನ್ ಚಂದ್ರನ ದಕ್ಷಿಣ ಧ್ರುವದಿಂದ ಮಾದರಿಗಳನ್ನು ಸಂಗ್ರಹಿಸುವ ಗುರಿಯನ್ನ ಹೊಂದಿದೆ.
European Space Agency E S A ಮತ್ತು ಫ್ರೆಂಚ್ ಬಾಹ್ಯಾಕಾಶ ಸಂಸ್ಥೆಯಾಗಿರುವಂತಹ ಸಿ ಎನ್ ಇ ಎಸ್ ನಂತಹ ಅಂತಾರಾಷ್ಟ್ರೀಯ ಪಾಲುದಾರರೊಂದಿಗೆ ಇದು ಸಹಯೋಗವನ್ನು ಒಳಗೊಂಡಿದೆ ಅಥವಾ ಪಾರ್ಟ್ನರ್ಶಿಪ್ ಅನ್ನು ಒಳಗೊಂಡಿದೆ. ಸುಧಾರಿತ ಸಂವೇದಕಗಳನ್ನು ಹೊಂದಿರುವಂತಹ ಲ್ಯಾಂಡರ್ ಎರಡು ದಿನಗಳಲ್ಲಿ ಡ್ರಿಲ್ಲಿಂಗ್ ಮತ್ತು ರೋಬೋಟಿಕ್ ಆರ್ಮ್ ವಿಧಾನಗಳನ್ನು ಬಳಸಿಕೊಂಡು ಚಂದ್ರನ ಮಾದರಿಗಳನ್ನು ಸಂಗ್ರಹ ಮಾಡುತ್ತದೆ. ನೋಡಿ, ಇತ್ತೀಚೆಗೆ ನಡೆದಿರುವಂತಹ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಎಷ್ಟೆಷ್ಟು ಪರೀಕ್ಷೆಗಳು, ಯಾವ್ಯಾವ ಪರೀಕ್ಷೆಯಲ್ಲಿ ಎಷ್ಟು ಪ್ರಶ್ನೆಗಳು ಬಂದಿದೆ ಅನ್ನೋದನ್ನ ಡೀಟೇಲ್ಸ್ ಅನ್ನ ಇಲ್ಲಿ ಕೊಡಲಾಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಸಪತ್ರಿಕೆಗಳು ಹಾಗೂ ಯಾವುದೇ ಅನಾವಶ್ಯಕ ಅನ್ನೆಸೆಸರಿ ಮಾಹಿತಿ ಇಲ್ಲದೇ ಇರುವಂತಹ, ತುಂಬಾ ಕನ್ಸಾಲಿಡೇಟೆಡ್ ಆಗಿರುವಂತಹ, ತುಂಬಾ ಕಾನ್ಸಂಟ್ರೇಟೆಡ್ ಮಟೀರಿಯಲ್ ಇರುವಂತಹ ಒಂದು ಮಾಸಪತ್ರಿಕೆಗಳಾಗಿವೆ. ಇವು ಮಾಸಪತ್ರಿಕೆಗಳನ್ನು ನೀವು ಪಡ್ಕೋಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ಒಂದು ಹಾಯ್ ಅಂತ ಮೆಸೇಜ್ ಮಾಡಿ, ನಿಮಗೆ ಯಾವ ಮಾಸಪತ್ರಿಕೆ ಬೇಕು ಅನ್ನೋದನ್ನ ಮೆಸೇಜ್ ಮಾಡಿ. ನಮ್ಮ ಕಚೇರಿಯಿಂದ ನೇರವಾಗಿ ನಿಮ್ಮ ಮನೆ ಬಾಗಿಲುಗಳಿಗೆ ಈ ಮಾಸಪತ್ರಿಕೆಗಳನ್ನ ಪಡೆದುಕೊಳ್ಳಿ, ತರಿಸ್ಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಈ ನಂಬರ್ಗಳಿಗೆ ಕಾಲ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಮಾಸಪತ್ರಿಕೆಗಳನ್ನು ಪಡೆದುಕೊಳ್ಳಿ. ಆಮೇಲೆ ಬೆಂಗಳೂರಿನಲ್ಲಿರುವಂತಹ ನಮ್ಮ ಬುಕ್ ಸ್ಟೋರ್ಗಳ ಲಿಸ್ಟನ್ನು ಕೂಡ ಇಲ್ಲಿ ಕೊಡಲಾಗಿದೆ. ನೋಡಿಕೊಂಡು ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನು ಪಡೆದುಕೊಳ್ಳಿ. ಧನ್ಯವಾದ.